ಏನೂ ತೊಂದರೆ ಆಗಲ್ಲ.
ಅದೇ.
ಅದಾಯ್ತು. ಆಮೇಲೆ ಇದ್ರದ್ದು ಆಹಾರ ಆಕೃತಿ ಯಾವ ರೀತಿ ಐತಿ ಅಂದ್ರೆ, ಇವಾಗ ನಮ್ಮ ತೋಟದಲ್ಲಿ ನಾವು ಜೇನು ಪೆಟ್ಟಿಗೆಗಳನ್ನ ಇಟ್ಟಿದ್ದೀವಿ.
ಹೌದು.
ನಾವು ಇದಕ್ಕೆ ಆಹಾರ ಹಾಕಲೇಬೇಕು ಅಂತೇನಿಲ್ಲ.
ಹ್ಞೂ.
ಇಲ್ಲಿ ಆಹಾರ ಇಲ್ಲ ಅಂದ್ರೂ ಈ ಸರೌಂಡಿಂಗ್ 2 ಕಿಲೋಮೀಟ್ರ್ ಎಲ್ಲೇ ಆಹಾರ ಇರಲಿ, ಇದು ಹುಡ್ಕೊಂಡು ಹೋಗ್ತೈತೆ.
ಹ್ಞೂ.
ಹುಡ್ಕೊಂಡು ಹೋಗಿ ತೊಗೊಂಡು ಬಂದು ಮತ್ತೆ ಈ ಗೂಡು ಒಳಗಡೆ ಅದನ್ನೆಲ್ಲ ಪ್ಯಾಕ್ ಮಾಡ್ತೈತೆ. ಇವೇನು ಹೋಲ್ಸ್ ಇದಾವಲ್ಲ ರೀ, ಈ ಹೋಲ್ಸ್ ಒಳಗಡೆ ಇದು ಪರಾಗ ಅಂತ ಕರಿತೀವಿ.
ಅದೇ.
ಪರಾಗ ಮತ್ತು ನೆಟ್ಟರನ್ನ ತುಂಬ್ತೈತಿ.
ಹಾಂ.
ತುಂಬಿ ಅದನ್ನೆಲ್ಲ ಇದನ್ನು ಮಾಡ್ತೈತಿ. ಇಲ್ಲಿ ಕಾಣಿಸ್ತಿದೆ ನೋಡ್ರಿ, ಕಣ್ಣು ಕಾಣಿಸ್ತಿದ್ದಾವಲ್ಲ, ಅದು ಇನ್ನೊಂದು 2 ದಿನಕ್ಕೆ ಹೊರಗಡೆ ಬರುತ್ತೆ ಹುಳ.
ಹ್ಞೂ. ಅದೇ. ಹಾಂ.
ಅಣ್ಣ, ಈಗ ರಾಣಿ ಹುಳ ಒಂದ್ಗಿಂತ ಎರಡಿತ್ತು, ಅವಾಗ ಏನಾರ ಪ್ರಾಬ್ಲಮ್ ಆಗ್ತೈತಾ? ಅಂದ್ರೆ ಎರಡು ಎರಡು ಹುಳ ಆಗ್ತದೆ ಅದರಲ್ಲಿ.
ಇದು ನೋಡ್ರಿ, ಎಳೆ ಹುಳ ಅಂತ ಕರಿತೀವಿ. ಇದನ್ನು ಚಿಕ್ಕದದು ಹುಳ.
ಹ್ಞೂ ಹ್ಞೂ
ಈಗ ನಿನ್ನೆ ಇವತ್ತು ಬೆಳಗ್ಗೆ ಬಂದಿರತಕ್ಕಂಥ ಹುಳ ಇದು.
ಹ್ಞೂ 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 ಹ್ಞೂ
ಹ್ಞೂ.
ಇದು ಯಾವುದೇ ಕಾರಣಕ್ಕೂ ಕಡಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಗೆ ಕಂಡುಹಿಡಿತೀವಿ ಅಂದರೆ, ರೆಕ್ಕೆ ಶಾರ್ಪಾಗಿ ಕ್ಲೀನ್ ಕಾಣಿಸುತ್ತೆ ರೆಕ್ಕೆ, ಹೊಸ ರೆಕ್ಕೆ, ಬಾಡಿ ಮೇಲೆ ಲೈನ್ಸ್ ಏನೈತಲ್ಲ ಜಾಸ್ತಿ ಇದನ್ನು ಮೂಡಿರಲ್ಲ.
ಹ್ಞೂ. ಅದೇ. ಅದೇ. ಅದೇ.
ಪ್ರತಿಯೊಂದು ಹುಳನೂ ಇಂಪಾರ್ಟೆಂಟ್ ಇಲ್ಲಿ.
ನಮಗೆ ಮನುಷ್ಯರಿಗೆ ಹುಳ ಕಡಿಯಲ್ಲ ಅಂತ ಹೇಳಂಗಿಲ್ಲ, ಎಲ್ರಿಗೂ ಹುಳ ಕಡಿತಾವೆ. ನನಗೂ ಕಡಿತಾವೆ, ನಿಮಗೂ ಕಡಿತಾವೆ, ಎಲ್ರಿಗೂ ಅಟ್ಯಾಕ್ ಮಾಡ್ತಾವೆ.
ಹಾಂ.
ಜೇನು ಹುಳದ ಕೆಲಸ ಏನಂದ್ರೆ, ಮೊದಲು ಅದರ ಕುಟುಂಬನ ಅವು ರಕ್ಷಣೆ ಮಾಡ್ಕೊಳಕ್ಕೆ ನಾವೆಲ್ಲ ಬೇರೆ ಯಾರೇ ಬರಲಿ ಅಟ್ಯಾಕ್ ಮಾಡ್ತಾವೆ.
ಹ್ಞೂ.
ಯಾಕೆ ಅಟ್ಯಾಕ್ ಮಾಡ್ತಾವೆ ಅಂತೇಳಿದ್ರೆ ಅದ್ರ ಗೂಡನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ.
ಹಾಂ.
ಅಟ್ಯಾಕ್ ಮಾಡಿದ್ದು ಆ ಹುಳುಗಳಿಗೆ ಗೊತ್ತಾಗ್ತೈತಿ. ಒಂದು ಹುಳ ಎಷ್ಟು ಹುಳ ಕಡಿತೈತಿ ಅಷ್ಟು ಹುಳ ಸಾಯ್ತೈತಿ. ಸತ್ತಿರೋ ಹುಳದ ಲೆಕ್ಕ ಆ ಹುಳಕ್ಕೆ ಗೊತ್ತಾಗ್ತೈತಿ, ಎಷ್ಟು ಹುಳ ಸತ್ತು ಎಷ್ಟು ಇದಾಯಿತು ಅಂತ.
ಹಾಂ.
ಹೆಂಗೆ ಗೊತ್ತಾಗ್ತೈತಿ ಅಂದರೆ, ಈಗ ಸಡನ್ಲಿ ಬಂದ ತಕ್ಷಣ ಇಲ್ಲೊಂದು ಚುಚ್ತೈತಿ.
ಹಾಂ.
ಚುಚ್ಚಿ ಇಲ್ಲೊಂದು ಫೆರಮೋನ್ ರಿಲೀಸ್ ಮಾಡ್ತೈತೆ.
ಹಾಂ.
ಫೆರಮೋನ್ ರಿಲೀಸ್ ಮಾಡಿದ್ರೆ ಇಲ್ಲಿಂದ 100 ಅಡಿ, 100 ಮೀಟ್ರ್ ಅಂತ ತಿಳ್ಕೊಂಬಿಟ್ರೆ 100 ಮೀಟ್ರ್ದವರೆಗೂ ಅದ್ರ ಸ್ಮೆಲ್ ಇರ್ತೈತಿ.
ಹ್ಞೂ.
ಆ ಸ್ಮೆಲ್ ಇದ್ದಾಗ ಇದು ಏನು ಮಾಡ್ತೈತಿ, ಬೇರೆ ಹುಳ ಬಂದು ಮತ್ತೆ ನಮಗೆ ಅಟ್ಯಾಕ್ ಮಾಡ್ತೈತಿ.
ಅದೇ.
ಹಂಗೆ ಕಂಟಿನ್ಯೂ ನಡೀತಾನೆ ಇರ್ತೈತೆ. ಅದನ್ನು ತಪ್ಪಿಸ್ಬೇಕು ಅಂದರೆ ಯಾವ ರೀತಿ ಯಾವುದಾದ್ರೂ ಸೊಪ್ಪಿರಲಿ, ಸೊಪ್ಪು ಸಿಗಲಿಲ್ಲ ಅಂದರೆ ಒಂದು ಹಸಿ ಮಣ್ಣಾದರೂ ತೊಗೊಂಡು ಕಡ್ದಿರ್ತಕ್ಕಂಥ ಜಾಗದಲ್ಲಿ ಈ ಥರ ತಿಕ್ಕಬೇಕು ನೀವು.
ಹಾಂ. ಹಾಂ. ಅದೇ.
ತಿಕ್ಕಿದ್ರೆ ಅದರ ಸ್ಮೆಲ್ ಹೋಗ್ಬಿಡ್ತೈತೆ.
ಹ್ಞೂ.
ಆ ಸ್ಮೆಲ್ ಹೋಯ್ತಪ್ಪ ಅಂದರೆ ಬೇರೆ ಹುಳ ಬಂದು ನಿಮ್ಮನ್ನು ಅಟ್ಯಾಕ್ ಮಾಡಲ್ಲ. ಈ ರೀತಿ ನೀವು ಅದನ್ನ ರಕ್ಷಣೆ ಮಾಡ್ಕೋಬೋದು ನಿಮ್ಮನ್ನು ನೀವು.
ಹಾಂ.
ಅದಾದಮೇಲೆ ಜೇನುತುಪ್ಪ ಬರ್ತಕ್ಕಂಥ ಸೀಸನ್ ಇದರಲ್ಲಿ ಜನವರಿ ತಿಂಗಳಿಂದ ಮೇ ತಿಂಗಳವರೆಗೂ ಜೇನುತುಪ್ಪ ಬರ್ತದೆ. ಈ ಮಳೆಗಾಲ ಎಂಡ್ ಆಯಿತು, ಇವಾಗೆಲ್ಲ ಏನು ಮಾಡುತ್ತೆ, ಮೊಟ್ಟೆಗಳನ್ನ ಇಟ್ಕೊಂಡು ಎಲ್ಲ ಬೇಗ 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 ಕುಟುಂಬನ ಅಭಿವೃದ್ಧಿ ಮಾಡ್ಕೊತೈತೆ.
ಹಾಂ.
ಅಭಿವೃದ್ಧಿ ಮಾಡ್ಕೊಂಡ ನಂತರ ಏನಾಗ್ತೈತಿ, ತುಪ್ಪವನ್ನು ಮಾಡ್ತಾ ಹೋಗ್ತವೆ. ತುಪ್ಪ ಮಾಡ್ತಾ ಹೋಗ್ತೀವಿ ಅಂದರೆ ಒಂದು ಈ ಪೆಟ್ಟಿಗೆಯಲ್ಲಿ ಕನಿಷ್ಠ ಏನಿಲ್ಲ ಅಂದರೆ ನಿಮಗೆ 7ರಿಂದ 10 kgವರೆಗೂ ಜೇನುತುಪ್ಪ ಸಿಗುತ್ತೆ. ಕನಿಷ್ಠ 7 kg ಇಲ್ಲ 10 kgವರೆಗೂ ಜೇನುತುಪ್ಪ ಸಿಗುತ್ತೆ.
ಅಪ್ರಾಕ್ಸಿಮೇಟ್ ಒನ್ ಇಯರ್ಗೆ 5 ತಿಂಗಳು, ಓನ್ಲಿ 5 ಮಂತ್ಸಿಗೆ.
5 ತಿಂಗಳು ಅಂತ ಕರೀತೀವಿ. 5 ತಿಂಗಳು, ಜನವರಿ ಟು ಮೇ 5 ತಿಂಗಳು.
ಹಾಂ, ಮೇ
ಏಪ್ರಿಲ್ ಎಂಡು ಮೇವರೆಗೂ ಇರುತ್ತೆ.
ಹ್ಞೂ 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 ಹೌದೌದು.
ಕ್ಲೈಮೇಟ್ ಮೇಲೆ ಡಿಪೆಂಡ್. ಆಲ್ರೆಡಿ ಮಳೆಗಾಲ ಮುಂಗಾರು ಬೇಗ ಬಂತು ಅಂದರೆ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಕಡಿಮೆ ಆಗ್ಬಿಡ್ತೈತೆ.
ಆ ರೀತಿ ಆಗ್ತೈತಿ. ನಿಮಗೆ ಈ ಜೇನುತುಪ್ಪ ರಿಮೂವ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನಾನು ವೀಡಿಯೋ ನಿಮಗೆ ಹಾಕ್ತೀನಿ.
ಆಯ್ತು ಆಯ್ತು ಆಯ್ತು.
ವಿಡಿಯೋ ಈಗ ಮಿಷನ್ ಬೇಕೇ ಬೇಕಾಗ್ತದೆ ಜೇನುತುಪ್ಪ ತೆಗಿಯೋಕ್ಕೆ.
ಹಾಂ.
ಮಿಷನ್ ಇಲ್ದಲೇ ನಾವು ಜೇನುತುಪ್ಪ ತೆಗಿಬೇಕು, ಹೆಂಗೆ ತೆಗಿಬೇಕು ಅಂದ್ರೆ ಇದ್ರ ಮೇಲ್ಗಡೆ ಅಲ್ಲಿ ಸೂಪರ್ ಬಾಕ್ಸ್ ಅಂತ ಏನಿದೆಯಲ್ಲ ಇಲ್ಲೇ, ಇದು ಅಡಿಮಣೆ ಅಂತ ಕರಿತೀವಿ.
ಅದೇ.
ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ. ಜೇನು ಸಾಕಾಣಿಕೆ ಮಾಡಲಿಕ್ಕೆ ಪರಿಕರಗಳು ಏನು ಬೇಕಂದ್ರೆ ಒಂದು ಅಡಿಮಣೆ ಅಂತ ಕರಿತೀವಿ, ಇದು ಸಂಸಾರ ಕೋಣೆ ಅಂತ ಕರಿತೀವಿ, ಇದು ತುಪ್ಪ ಮಾಡ್ತಕ್ಕಂಥ ಕೋಣೆ ಅಂತ ಕರಿತೀವಿ.
ಹ್ಮ್.
Bottom board, brood chamber, super chamber, cap, ಇವು ಫ್ರೇಮ್ಗಳು.
ಹ್ಮ್.
ಈ ಫ್ರೇಮ್ನ ಈಗ ಒತ್ತಿ ಇಟ್ಟಿವಲ್ಲ, ಹಿಂಗೆ ಈ ಥರ ಇಡಬಾರ್ದು ರೀ. ಇದ್ರಾಗ ಈ ಥರ ಇದ್ರ ಮೇಲೆ ಇನ್ಸ್ಟಾಲ್ ಮಾಡಿ ಒಂದರಿಂದ ಒಂದಕ್ಕೆ ಒಂದು ಅರ್ಧ ಇಂಚು ಗ್ಯಾಪ್ ಇರಬೇಕು.
ಹ್ಮ್. ಹ್ಮ್.
ಈ ರೀತಿ ಅರ್ಧ ಅರ್ಧ ಇಂಚ್ ಗ್ಯಾಪ್ ಇದ್ದಾಗ ಏನಾಗ್ತೈತಿ, ಗೂಡುಗಳು ಒಟ್ಟೊಟ್ಟಿಗೆ ಕಟ್ಟಲ್ಲ. ಒಟ್ಟೊಟ್ಟಿಗೆ ಕಟ್ಟೋದ್ರಿಂದ ನಾವು ತೆಗಿಬೇಕಾದ್ರೆ ಏನಾಗ್ತೈತಿ, ಡ್ಯಾಮೇಜ್ ಆಗಿ ಹುಳುಗಳ ಮೇಲೆ ಜೇನುತುಪ್ಪ ಬೀಳ್ತೈತಿ, ಹುಳ ಏನಾಗ್ತೈತಿ, ಡೆತ್ ಆಗ್ತವೆ.
ಹ್ಮ್. ಹ್ಮ್.
ಆ ಒಂದು ಕಾರಣಕ್ಕೆ ನಾವು ಬಿಡಿ ಬಿಡಿಯಾಗಿಟ್ಟರೆ ಇದು ಸಪ್ರೇಟಾಗಿ ನಾವು ಹಿಂಗೆ ಎತ್ಕೊಂಡ್ರೆ ಇದಕ್ಕೆ ಇದಕ್ಕೆ ಜಂಟ್ರಲ್ಲ, ಆರಾಮ್ ತೊಗೋಬೋದು.
ಹ್ಮ್.
ಇದನ್ನು ತೊಗೊಂಡು ತುಪ್ಪ ಯಾವ ರೀತಿ ತೆಗಿಬೇಕಂದ್ರೆ ಒಂದು ಕತ್ತಿ ತೊಗೊಂಡು ಚಾಕು ತೊಗೊಂಡು ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪಿ ಬರ್ತೈತಿ, ಏನು ಮರಿ ಹಾಕಿ ಎಲ್ಲ ವಸೀಲ್ ಮಾಡಿದ್ವಲ್ಲ ಆ ರೀತಿ ಸಿಪ್ಪಿಯನ್ನು ರಿಮೂವ್ ಮಾಡಿ, ಬಿಸಿಲು ಈ ಕಡೆಯಿಂದ ಬೆಳಕತೈತಿ ಅಂದ್ರೆ ಒಂದು ಪ್ಲೇಟ್ ಒಳಗಡೆ, ಇದು ಪ್ಲೇಟ್ ಅಂತ ತಿಳ್ಕೊಳ್ರಿ, ಇದನ್ನ ಓಪನ್ ಮಾಡಿ ಹಿಂಗೆ ಇಟ್ಬಿಟ್ರೆ ಎಲ್ಲ ತುಪ್ಪ ಕಡೆಗೆ ಬರ್ತೈತಿ.
ಹ್ಮ್. ಹ್ಮ್. ಹ್ಮ್.
ಈಗ ಕನಿಷ್ಠ ಒಂದು 3 ಅವರ್ ಬೇಕಾಗ್ತೈತಿ ಫುಲ್
ಹ್ಞೂ ಹ್ಞೂ ಬಿಸಿಲಿದ್ದರೆ.
ಬಿಸಿಲು.
ಬಿಸಿಲಿದ್ದರೆ.
ಹ್ಞೂ.
3 ಅವರಲ್ಲಿ ಎಲ್ಲ ತುಪ್ಪ ಕಡೆಗೆ ಬರ್ತೈತಿ.
ಕಡೆ ಬರ್ತೈತೆ.
ತುಪ್ಪ ಕಡೆಗೆ ಬಂದ ನಂತರ ಎರಡು ಸೈಡು ಕಡೆಗೆ ಬಂದ ನಂತರ ಈ ಗೂಡನ್ನು ತೊಗೊಂಡು ಈ ಕಡೆಗೆ ಸ್ವಲ್ಪ ಈ ಕಡೆಗೆ ಸ್ವಲ್ಪ ನೀರು ಹೊಡಿಬೇಕು, ಎದ್ದು ಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಸ್ವಲ್ಪ ನೀರು ತೊಗೊಂಡು ಹಿಂಗೆ ಹೊಡಿಬೇಕು.
ಅದು ಹಾಂ ಹಾಂ
ಆ ತುಪ್ಪದ ಕಣಗಳು ಏನಿರ್ತಾವಲ್ಲ ಹೋಲ್ಗಳು, ಅದಕ್ಕೆಲ್ಲ ನೀರು ಅಪ್ಲೈ ಆಗ್ತೈತೆ.
ಹಾಂ ಹಾಂ ಹಾಂ. ಇಲ್ಲಾಂದ್ರೆ ನಾನು ಸ್ಪ್ರೇ ಮಾಡಿದರೆ ನಮ್ಮದು ಸ್ಪ್ರೇ ಬಾಟಲ್ ಬರ್ತದೆ ಅಲ್ಲ, ಹಂಗೆ ಕೇಳಿದೆ, ನಾರ್ಮಲಾಗಿ ಕೇಳಿದೆ.
ಅದನ್ನೆಲ್ಲ ತೊಳೆದು ಇಲ್ಲ ಆ ರೀತಿ ಮಾಡಬಾರ್ದು.
ಹಾಂ
ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಅದನ್ನೆಲ್ಲ ಕ್ಲೀನ್ ಮಾಡ್ತೈತಿ.
ಹಾಂ. ಹ್ಞೂ
ಒಂದು ಗೂಡಿಗೆ ನೀರು ಬಿದ್ದರೆ ಕಂಪ್ಲೀಟಾಗಿ ಎಲ್ಲ ಗೂಡನ್ನು ಕ್ಲೀನ್ ಮಾಡ್ತವೆ.
ಹ್ಞೂ. ಹಾಂ.
ಆ ರೀತಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಇದರಲ್ಲಿ ಒಂದು ವಾರ ಅಥವಾ 15 ದಿನಕ್ಕೆ ತುಪ್ಪ ಹಾಕ್ತೈತಿ.
ಹ್ಞೂ. ಹಾಂ ಹಾಂ.
ಇಲ್ಲ ನಮಗೆ ಒಟ್ಟೊಟ್ಟಿಗೆ ಕೂಡಿಸ್ಬಿಟ್ಟಿದ್ದಾವು ಅಂತೇಳಿದ್ರೆ ಕಟ್ ಮಾಡಲೇಬೇಕಾಗ್ತದೆ.
ಹ್ಮ್.
ಹ್ಞೂ ಹ್ಞೂ
ಈ ರೀತಿ ಬಿಡಿ ಬಿಡಿಯಾಗಿದ್ದರೆ ಈ ರೀತಿ ತುಪ್ಪ ತಗೋಬೋದು.
ಅದೇ.
ಇಲ್ಲ ಅಂತ ಹೇಳಿದರೆ ನೀವು ಇದನ್ನು ಕಟ್ ಮಾಡಿದರೆ ಕಂಪ್ಲೀಟಾಗಿ ಇದನ್ನು ಕಟ್ಟಲಿಕ್ಕೆ 15ರಿಂದ ಒಂದು 15 ದಿನ ಅಥವಾ ಒಂದು ತಿಂಗಳು ಟೈಮ್ ಬೇಕಾಗ್ತೈತಿ. ಒಂದು ಸರಿ ಜನವರಿಲಿದ್ದ
ಅದೇ.
ಹ್ಞೂ ಹ್ಞೂ.
ಒಂದು ತಿಂಗಳ ಒಳಗಡೆ ಇದನ್ನು ಕಟ್ಟಿತಪ್ಪ ಅಂತ ಹೇಳಿದ್ರೆ ನೀವು ಇದನ್ನ ಮತ್ತೆ ಕಟ್ ಮಾಡಿದರೆ ಮತ್ತೆ ಒಂದು ತಿಂಗಳು ಟೈಮ್ ತಗೊತೈತಿ.
ಹ್ಮ್.
ಅದೇ ನೀವು ಇದನ್ನು ಈ ರೀತಿ ಪ್ರೋಸೆಸ್ ಮಾಡಿದರೆ
ಎಕ್ಸ್ಟ್ರಾ ಟೈಮ್ ತಗದ ಹಾಗೆ ಬಿಟ್ಟರೆ. ಹಾಂ.
ಹ್ಮ್.
ಬರೀ ಒಂದು 15 ದಿನದ ಒಳಗಡೆ ಮತ್ತೆ ಇದರಲ್ಲಿ ತುಪ್ಪ ಫುಲ್ ಆಗ್ತದೆ.
ಮತ್ತೆ ತುಪ್ಪ ಫುಲ್ ಆಗುತ್ತೆ, ತುಪ್ಪ ಫುಲ್ ಆಗುತ್ತೆ.
ಫುಲ್ ಫುಲ್.
ಹ್ಞೂ.
15 ದಿನದ ಒಳಗಡೆನೇ ಫುಲ್ ಆಗ್ತದೆ.
ಅದೇ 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 ಅದೇ.
ಇದು ಕಾನ್ಸೆಪ್ಟ್.
ಹ್ಞೂ.
ಇದು ಮಿನಿಮಮ್ 1 ಇಂಚ್ ಗ್ಯಾಪ್ ಇರಬೇಕು.
ನಾ ಗ್ಯಾಪ್ ಅರ್ಧ, ಮಿನಿಮಮ್ ಅರ್ಧ ಇಂಚಾದ್ರೆ ಗ್ಯಾಪ್ ಬಿಡ, ಯಾಕಂದ್ರೆ ಅದು ಈಗ ನೀವು 5 ಲೇಯರ್ ಕೊಡ್ತೀರಿ, ಅರ್ಧ ಇಂಚ್ ಗ್ಯಾಪ್ ಬಿಡಬೇಕು.
ಗ್ಯಾಪ್ ಇರಬೇಕು.
ಇವಾಗ ನೀವು ಇಲ್ಲಿ ಒಂದೆರಡು ಮೂರು ಕ್ವಶನ್ಗಳು ಕೇಳ್ಬೇಕ್ರಿ. ನೀವು ಮಾಡಾರ ನೀವು ಮಾಡಾರ್ರಿ, ಇಬ್ಬರು ಮಾಡಿ.
ಇಬ್ಬರು ಮಾಡ್ತೇವೆ.
ಈಗ ಇದು ತಕ್ಕೋಬೇಕಂದ್ರಣ ಡೈರೆಕ್ಟ್ ಹಂಗೆ ತಕ್ಕೋಬೇಕಾ?
ಹ್ಞೂ ರೀ.
ಹುಳ ನಾವು ಹೊಗೆ ಎಬ್ಬಿಸಿ ಪೂರ್ತಿ?
ಇಲ್ಲೇನಾಯ್ತಲ್ರಿ, ಇವಾಗ ಇದನ್ನ ಇಟ್ಟಿರ್ತೀನಲ್ಲ, ಅಲ್ಲ ಒಂದು ನಿಮಿಷ.
ಹಾಂ ಹಾಂ. ಅಲ್ಲಣ್ಣ, ಈಗ ಆಲ್ರೆಡಿ ನೀವು ಇಟ್ಟಿರ್ತೀರಾ?
ತರ್ತಾರ.
ಇವಾಗ ಈ ರೀತಿ ತುಪ್ಪ ಫುಲ್ ಆದಮೇಲೆ ಈ ರೀತಿ ಇರುತ್ತೆ, ಇದೆಲ್ಲ ಹುಳ ಇರುತ್ತೆ.
ಹಾಂ ಹಾಂ.
ಹುಳ ಇದ್ದಾಗ ಇದನ್ನು ತೆಗಿಬೇಕು ಅಂದರೆ ನಿಮ್ಗೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ತವೆ ಹುಳ.
ಅದೇ
ಯಾಕಂದ್ರೆ ಈಗೇನು ಹುಳ ಐತೆ ಇದ್ರ 4 ಪಟ್ಟು ಹುಳ ಜಾಸ್ತಿ ಆಗ್ತೈತಿ ಇದರಲ್ಲಿ.
ಅದೇ ಅದೇ ಅದೇ.
ಇಲ್ಲಿ ಸ್ಟಾಕ್ ಆಗ್ತೈತಿ, ಇಲ್ಲಿ ಸ್ಟಾಕ್ ಆಗ್ತೈತಿ, ಆ ಕ್ಯಾಪಲ್ಲೂ ಸ್ಟಾಕ್ ಆಗ್ತೈತಿ.
ಹಾಂ.
ಅದು ಸ್ಟಾಕ್ ಆಗಿದ್ದೆಲ್ಲ ಇಲ್ಲಿ ಹೊರಗಡೆ ಬಂದು ಕೊಡ್ತೈತಿ ಹುಳ. ಅಷ್ಟು ಮ್ಯಾನ್ ಪವರ್ ಜಾಸ್ತಿ ಆಗ್ತೈತಿ ಹುಳದ್ದು.
ಹ್ಞೂ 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 ಹ್ಞೂ
ಆ ಥರ ಆದಾಗ ಏನು ಮಾಡಬೇಕು, ನಾನು ಹೊಗೆ ತಿದ್ದಿ ಮಷೀನ್ ಅಂತ ಕೊಡ್ತೀನಿ,
ಹ್ಞೂ ಹ್ಞೂ ಹ್ಞೂ.
ಅದೇ.
ಸ್ಮೋಕರ್ ಅಂತ ಕರಿತೀವಿ.
ಹೌದು.
ಆ ಸ್ಮೋಕರ್ಗೆ ಯಾವ ರೀತಿ ಹಚ್ಬೇಕಂತ ಹೇಳ್ತೀನಿ, ಅದನ್ನು ಹೊಗೆ ಕೊಡಬೇಕು.
ಹ್ಞೂ ಹ್ಞೂ
ಹಾಂ
ಹೊಗೆ ಕೊಟ್ಟಾಗ ಹುಳ ಸ್ವಲ್ಪ ಡೌನ್ ಆಗ್ತೈತಿ,
ಹ್ಞೂ. ಒಂದು 10 ನಿಮಿಷ, 10-15 ನಿಮಿಷ.
ಒಂದು 10 ನಿಮಿಷ ಡೌನ್ ಇರ್ತದೆ, ಡೌನಲ್ಲಿ ಇರ್ತೈತೆ, ಅಟ್ಯಾಕ್ ಮಾಡ್ತಕ್ಕಂಥ ಇದರಲ್ಲಿರಲ್ಲ, ಮೂಡಲ್ಲಿರಲ್ಲ.
ಹಾಂ. ಹ್ಞೂ
ಆ ಟೈಮಲ್ಲಿ ಏನು ಮಾಡಬೇಕು, ನಮ್ಮ ಕೆಲಸ ಏನೈತಿ, ಇವನು ಒಂದೊಂದಾಗಿ ತೊಗೊಂಡು ಇಲ್ಲೇ ಕೊಡಬಾರ್ದು.
ಹ್ಞೂ
ಹಾಂ.
ಈ ಯಾವುದೇ ಕಾರಣಕ್ಕೂ ನಾನು ಅನುಭವ ಇದ್ದೀನಿ ಅಂತ ಒಂದೇ ಒಂದೇ ಕೈಲಿ ತೊಗೊಂತೀನಿ
ಹ್ಞೂ ಹ್ಞೂ.
ಅದೇ ಅದೇ.
ನೀವು ಆ ರೀತಿ ತೆಗಿಬಾರ್ದು.
ಎರಡು. ಹ್ಞೂ ಹ್ಞೂ.
ಈ ಥರ ಫ್ರೇಮ್ ಆಯಿತಾ,
ಹಾಂ
ಈ ಥರ ಫ್ರೇಮ್ ಆಯ್ತಾ, ಈ ಕಡೆ ಇನ್ನು ಬಿಡ್ಬೇಕು ಜಾಗ.
ಹಾಂ. ಅದೇ.
ನಾನು ಇಲ್ಲಿ ನಿಂತ್ಕೊಂಡು ಈ ಫ್ರೇಮ್ನ ಎತ್ತಬಾರ್ದು.
ಹಾಂ.
ಇಲ್ಲಿ ನಿಂತ್ಕೊಂಡು ಈ ಫ್ರೇಮ್ ಎತ್ತಿದ್ರೆ ಇಲ್ಲೆಲ್ಲ ಕೈಗೆ ಅಟ್ಯಾಕ್ ಮಾಡ್ತಾವೆ.
ಅದೇ ಅದೇ.
ಇಲ್ಲಿ ಈ ಕಡೆ ನಿಂತೀನಂದ್ರೆ ಈ ಕಡೆ ಫ್ರೇಮ್ನೇ ತೊಗೋಬೇಕು.
ಹಾಂ ಹಾಂ
ಸ್ಮೂತಾಗಿ ತೊಗೊಂಡು ಈ ಥರ ಹೊರಗಡೆ ತೊಗೊಂಡು ಈ ಥರ ಕೊಡುವಿದ್ರೆ ಇದ್ರಾಗಿರೋ ಹುಳ ಎಲ್ಲ ಬಂದು ಇದ್ರಾಗ ಕೊಡ್ತದೆ.
ಹಾಂ
ಕಂಪ್ಲೀಟಾಗಿ ಅಷ್ಟು ತಕೊಂಡ್ರೆ ಕೆಳಗೆ ಹೋಗಿ ಕುಂದಿರ್ತದೆ.
ಹಾಂ
ನೀವು ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಫ್ರೇಮ್ಗಳನ್ನ, ಸರಿ ರೀ?
ಹಾಂ
ಅಣ್ಣ, ಆಮೇಲೆ ಈಗ ಸಪೋಸ್ ಈಗ ನಾನು ಈಗ ತಕೊಂಬಿಟ್ಟೆ, ನಾನು ಈಗ ಅಷ್ಟು ರ್ಯಾಕ್ಗಳೆಲ್ಲ ನನ್ನ ಜೇನುತುಪ್ಪ ಬಂದಿತ್ತು, ನಾನು ತೆಗಿಬೇಕು ಇವಾಗ.
ಹ್ಞೂ,
ಈಗ 3 ಅವರ್ ಇಡ್ತೀನಿ, ಆ ಟೈಮಲ್ಲಿ ಅವು ಎಲ್ಲ ಅಲ್ಲೇ ಅಲ್ಲೇ ಇರ್ತವೆ, ಏನೂ ಪ್ರಾಬ್ಲಮ್ ಇಲ್ಲ.
ಏನೂ ಮಾಡಲ್ಲ.
ಹಾಂ.
ಅದು
ಅಲ್ಲ, ಅಟೆಂಡ್ ಮೇಲೆ ಅಷ್ಟು ತೆಗಿಬೋದಾ ಏನು ಇಲ್ಲ ನಮಗೆ ಪಾರ್ಟ್ ಪಾರ್ಟು?
ಅಷ್ಟು ತೆಗಿಬೇಕ್ರಿ. ಇದು ತುಪ್ಪ ಬಂದಾಗ ಇದು ಅಷ್ಟು ತೆಗಿಬೇಕು.
ಹಾಂ. ಹ್ಞೂ
ಅಷ್ಟು ತಕೊಂಡು ತುಪ್ಪದೆಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ತೊಗೊಂಬಂದು ಇಡ್ಬೇಕು.
ಹ್ಞೂ ಹ್ಞೂ. ಇಲ್ಲ ಸಪೋಸ್ ಈಗ, ಹಾಂ, ಅಲ್ಲ ನಾ ಎಂತಂದ್ರೆ ಸಪೋಸ್ ಈಗ ನಾನು ಒಂದು ಎರಡು ಎರಡು ತೊಗೊಂಡು ರ್ಯಾಕ್ ಅಲ್ಲ.
ಇದನ್ನು ತೆಗಿಬಾರ್ದು. ನಿಮಗೆ ತುಪ್ಪ ಎರಡರಲ್ಲಿ ಅಷ್ಟೇ ಸಾಕು, ಇನ್ನು ಮೂರು ಹಂಗೆ ಬಿಡಬೇಕು ಅಂತ.
ಹಾಂ, ಹಂಗೆ ಬಿಡು ನೆಕ್ಸ್ಟ್.
ಆ ಥರ ಬಿಟ್ಟರೆ ಏನಾಗ್ತೈತಿ ಅಂದರೆ ಇದ್ರಾಗಿರೋ ತುಪ್ಪ ಎಲ್ಲ ಕುಡಿದು ಮತ್ತೆ ರಿಟರ್ನ್ ತುಪ್ಪ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾವೆ,
ಹಾಂ ಹಾಂ ಹಾಂ. ಅದನ್ನೇ ಕುಡಿದು ಮತ್ತೆ ಅದನ್ನೇ ಮಾಡ್ತವೆ,
ಹಾಂ.
ಮತ್ತೆ ಸ್ಟಾರ್ಟ್ ಮಾಡ್ತಾವೆ, ಶಾರ್ಟೇಜ್ ಬರುತ್ತೆ.
ನಮಗೆ ಶಾರ್ಟೇಜ್ ಬರ್ತೈತಿ. ಹಾಂ.
ಈಗ ಒಂದು ಸರಿ ಕಂಪ್ಲೀಟಾಗಿ ಇದನ್ನು ತೆಗೆದ್ವಿ ಅಂದರೆ ಎಲ್ಲವನ್ನೂ ತೆಗಿಬೇಕು, ಬಿಟ್ಟರೆ ಎಲ್ಲವನ್ನೂ ಬಿಡ್ಬೇಕು.
ಹ್ಞೂ. ಅಷ್ಟು ಖಾಲಿ ಮಾಡ್ಬೇಕು. ಹ್ಞೂ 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 ಹ್ಞೂ.
ಇವನ್ನ ಎಲ್ಲವನ್ನೂ ಬಿಟ್ಟರೆ ಏನಾಗ್ತೈತಿ, ಇದನ್ನೆಲ್ಲ ಕಟ್ಕೊಂಡು ಮೇಲ್ಗಡೆ ಕ್ಯಾಪಿಗೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ತೈತಿ.
ಹೌದು, ಒಂದು ಸರ್ತಿ ತೋರಿಸಿದ್ರಿ ನೀವು ನಮಗೆ. ಹಾಂ.
ಹೆಚ್ಚುವರಿ ಕ್ಯಾಪಿಗೆ ಕಟ್ತೈತಿ.
ಹ್ಞೂ
ನಾವು ಇದನ್ನು ತೆಗಿಲೇಬೇಕಪ್ಪ ಅಂದ್ರೆ ತೆಗಿಬೇಕಷ್ಟೆ.
ಹ್ಞೂ ಹ್ಞೂ. ಇಲ್ಲಾಂದ್ರೆ ನಮಗೆ ಅವಶ್ಯಕತೆ ಇಲ್ಲ, ನಮಗೆ ತೆಗೆದು ಇದು ಸೂಪರ್ ಬಾಕ್ಸ್ ತೆಗಿಯೋ ಅವಶ್ಯಕತೆನೇ ಇಲ್ಲ ನಮಗೆ.
ನಿಮಗೆ ತುಪ್ಪ ತೆಗಿಯೋಕೆ ಈ ವಾರ ಕಲ್ತಿಲ್ಲ ಅಂದ್ರೆ ಇಂಥದ್ದು ಇನ್ನೊಂದು ಸೂಪರ್ ಚೇಂಬರ್ ತೊಗೊಳ್ರಿ, ಅದನ್ನೇ ಹೇಳ್ರಿ, ಕಟ್ಟಿಬಿಡ್ರಿ, ಮತ್ತು ಅದ್ರ ಮೇಲೆ ಇನ್ನೊಂದು ಸ್ಟೆಪ್ ಕಟ್ತೈತೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಅದ್ರ ಮ್ಯಾಗ ಇನ್ನು ಮತ್ತೊಂದು. ಹೌದು ಹೌದು ಹೌದು. ಹಾಂ ಹಾಂ ಹಾಂ.
ಆ ರೀತಿ.
ಇವಾಗ ಇನ್ನೊಂದು ನಾನು ಇದರಲ್ಲಿ ಸ್ವಲ್ಪ ನನಗೆ ಹುಳುಗಳು ಏನೂ ಮಾಡಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಇಷ್ಟೊತ್ತನ ಓಪನ್ ಮಾಡಿದೆ.
ಹ್ಞೂ. ಹೌದೌದು.
ನೀವು ಓಪನ್ ಮಾಡ್ತಕ್ಕಂಥ ಟೈಮಿಂಗ್ಸ್ ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ 10:30ಯಿಂದ ಸಾಯಂಕಾಲ 3 ಗಂಟೆ ಒಳಗಡೆನೆ ಇದರಲ್ಲಿ ಏನಾದರೂ ಓಪನ್ ಮಾಡೋದಾಗಲಿ ಏನೋ ಕೆಲಸ ಇದ್ದರೆ ಮುಗಿಸ್ಬೇಕು ನೀವು.
ಹಾಂ ಹಾಂ. ಹ್ಞೂ. 10:30ರಿಂದ 3 ಗಂಟೆ.
3 ಗಂಟೆ ಒಳಗಡೆ, ಯಾಕಂದರೆ ಬಿಸಿಲು ಸ್ಟ್ರಾಂಗ್ ಇರುತ್ತೆ.
ಹ್ಞೂ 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 ಹ್ಞೂ
ಆ ಟೈಮಲ್ಲೇ ನೀವು ಇದನ್ನು ಆಪ್ರೇಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಈ ಟೈಮಲ್ಲಿ ಆಪ್ರೇಟ್ ಮಾಡೋಕ್ಕೆ ಹೋದರೆ ನಿಮ್ಮನ್ನು ಅಟ್ಯಾಕ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮನ್ನು ಅಟ್ಯಾಕ್ ಮಾಡ್ಬೋದು, ಅಂದರೆ ಒಳಗಿರೋದ್ರಿಂದ ಏನು ಇದನ್ನು ಮಾಡಲ್ಲ.
ಹ್ಞೂ ಹ್ಞೂ. ಅದೇ ಅದು ಸಿಚುವೇಶನ್ ನೋಡ್ಕೊಂಬಿಟ್ಟು ನೀವು ಮಾಡ್ತೀರಿ.
ಹಾಂ ಹಾಂ
ಈಗ ನೆಕ್ಸ್ಟ್ ಆಮೇಲೆ ನಾನು ಇನ್ನೊಂದು ಕ್ವಶನ್ ಅಣ್ಣ, ಈಗ ರಾಣಿ ಹುಳ ಇರ್ತೈತಲ್ಲ, ಅದೇ ನಾನು ಹೇಳ್ದಲ್ಲ, ಈ ಎರಡಿತ್ತು ಮೂರಿತ್ತು ಹಂಗೇನು ಇರ್ತದೆ?
ಹ್ಞೂ
ಜಸ್ಟ್ ಒಂದು ಬಾಕ್ಸಿಗೆ ಒಂದೇ ಇರ್ತದೆ.
ಹಾಂ, ಅದ್ರ ಬಗ್ಗೆ ಕಾನ್ಸೆಪ್ಟ್ ಹೇಳ್ತೀನಿ ನೋಡಿರಿ.
ಹ್ಞೂ ಹ್ಞೂ
ಈ ಜೇನು ಹುಳುಗಳು ಬಂದು ರಾಣಿ ಹುಳುಗಳನ್ನ ಜಾಸ್ತಿ ಇಟ್ಕೊಳಲ್ಲ.
ಹ್ಞೂ ಹ್ಞೂ
ಈಗ ಗಂಡು ಬೇಕು ಹೆಣ್ಣು ಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳೋದು ನಮಗೆ ಮಾನವರಿಗೆ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ. ಹೌದೌದು.
ಈ ಕೀಟ ಜೇನು ಹುಳುಗಳಿಗೆ ಮಾತ್ರ ಇರೋದು. ಈ ಭೂಮಿ ಮೇಲೆ ಇರ್ತಕ್ಕಂಥ ಯಾವುದೇ ಪ್ರಭೇದಕ್ಕೂ ಇಲ್ಲ.
ಹಾಂ ಹಾಂ.
ಗಂಡು ಬೇಕಾದರೆ ಗಂಡೇ ಹುಟ್ಟಿಸ್ತೈತೆ, ಹೆಣ್ಣು ಬೇಕಾದ್ರೆ ಹೆಣ್ಣೆ ಹುಟ್ಟಿಸ್ತೈತೆ, ರಾಣಿ ಬೇಕಪ್ಪ ಅಂದ್ರೆ ರಾಣಿನೇ ಹುಟ್ಟಿಸ್ತೈತೆ.
ಹ್ಞೂ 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 ಹ್ಞೂ
ಆ ಕೆಪಾಸಿಟಿ ಇರೋದು ಈ ಜೇನು ಹುಳಕ್ಕೆ ಮಾತ್ರ. ಅದು ಇದ್ದಾಗ ಹೆಂಗೆ ಮಾಡ್ತೈತಿ ಅಂತ ಹೇಳಿದ್ರೆ, ಒಂದು ರಾಣಿ ಹುಳ ಅದರ ಪ್ರೌಢಾವಸ್ಥೆ ಬಂದು ಅಕ್ಕ 2 ವರ್ಷ ರಾಣಿ ಹುಳ ಬದುಕಿರ್ತೈತೆ.
ಹ್ಞೂ ಹ್ಞೂ
ಹಾಂ.
ಕೆಲಸಗಾರ ಹುಳುಗಳು ಬಂದು 60 ದಿನ ಮಾತ್ರ ಬದುಕಿರ್ತವೆ. ಇವೆಲ್ಲ ಕೆಲಸಗಾರ ಹುಳುಗಳು.
ಅದ.
ಗಂಡು ಹುಳದ್ದು ಹೇಳಿದ್ನಲ್ಲ, ಅದು 8ರಿಂದ 9 ದಿನ 15 ದಿನದವರೆಗೂ ಬದುಕಿರ್ತೈತೆ. ಆಮೇಲೆ ಡೆತ್ ಆಗ್ತೈತೆ, ಮತ್ತೆ ಹುಡ್ತಾನೆ ಇರ್ತೈತೆ, ಡೆತ್ ಆಗ್ತೈತೆ. ರಾಣಿ ಹುಳದ ಆಯುಸ್ಸು ಬಂದು 2 ವರ್ಷದವರೆಗೆ ಬದುಕಿರ್ತೈತೆ.
ಹ್ಞೂ ಹ್ಞೂ
2 ವರ್ಷ ಆದಮೇಲೆ ಏಜ್ ಆಯಿತು, ಹುಳ ಸತ್ತು ಹೋಯ್ತು, ರಾಣಿ ಹುಳ ಸತ್ತು ಹೋಯ್ತು.
ಹ್ಞೂ. ಹೌದು ಹೌದು ಹೌದು.
ಅವಾಗ ಮತ್ತೆ ರಾಣಿ ಹುಳ ಬೇಕು. ರಾಣಿ ಹುಳ ಬೇಕು ಅಂದಾಗ ಏನು ಮಾಡ್ತೈತಿ, ಇದರಲ್ಲಿ ಇರ್ತಕ್ಕಂಥ ಒರಿಜಿನಲ್ ಯಾವುದಾದ್ರೂ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಇರ್ತಕ್ಕಂಥ ಮೊಟ್ಟೆಗಳನ್ನು ಹುಡುಕ್ತವು ಜೇನುಹುಳ.
ಹ್ಞೂ. ಅವೇ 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 ಹುಡುಕ್ತವೆ.
ಅವ.
ಇಲ್ಲಿದಾವಲ್ಲ ಈ ರೀತಿ ಮೊಟ್ಟೆಗಳನ್ನ ಆಯ್ಕೆ ಮಾಡಲ್ಲ.
ಹ್ಞೂ ಹ್ಞೂ.
ಇಲ್ಲೇನಿದಾವಲ್ಲ
ಅದು.
ಖಾಲಿ.
ಅಕ್ಕಿ ಟೈಪ್ ಮೊಟ್ಟೆಗಳಿದಾವೆ, ಅಕ್ಕಿ ಟೈಪ್ ಮೊಟ್ಟೆಗಳು ಕಾಣಿಸ್ತವ್ರಿ,
ಹಾಂ ಹಾಂ. ಒಳಗಡೆ ಹಾಂ ಕಾಣ್ತು, ನೋಡಿದೆ ಲಾಸ್ಟ್ ಟೈಮ್ ನೋಡಿ.
ಅಕ್ಕಿ ಟೈಪ್ ಮೊಟ್ಟೆಗಳಿದಾವಲ್ಲ ಅದನ್ನು ಅಬ್ಸರ್ವ್ ಮಾಡ್ತವೆ.
ಹಾಂ. ಹ್ಞೂ
ಒಂದು ಗೂಡಿಗೆ 3 ಅಥವಾ 4 ಮೊಟ್ಟೆನ ಸೆಲೆಕ್ಟ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ.
1 2 3 4 ಸೆಲೆಕ್ಟ್ ಮಾಡ್ತದೆ. ಸೆಲೆಕ್ಟ್ ಮಾಡಿ ಅದಕ್ಕೆ ವಿಶೇಷವಾಗಿ ಒಂದು ಆಹಾರ ಸಿಗ್ತೈತಿ ವಾತಾವರಣದಲ್ಲಿ. ನಮಗೆ ಇಲ್ಲೇ ಇರ್ತೈತಿ, ಗೊತ್ತಾಗಲ್ಲ ನಮಗೆ ಯಾವ ಜಾಗದಲ್ಲಿ ಐತಿ ಏನೂ ಗೊತ್ತಾಗಲ್ಲ.
ಗೊತ್ತಿಲ್ಲ. ಹಾಂ, ನಮಗೆ ಗೊತ್ತಾಗಲ್ಲ. ಹೌದು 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 ಹೌದು.
ಜೇನುಗಳು ಹುಳುಗಳಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಅದು ಬಂದು ರಾಜಶಾಹಿ ರಸ ಅಂತ ಕರೀತೀವಿ.
ಹ್ಞೂ ಹ್ಞೂ ಹ್ಞೂ.
ಜೇನುತುಪ್ಪ ಕೇಳಿರಿ, ಪರಾಗ ಕೇಳಿರಿ, ನೆಕ್ಟರ್ ಕೇಳಿರಿ, ಈ ರಾಜಶಾಹಿ ರಸ ಅನ್ನೋದು ಕೇಳಿರಲ್ಲ.
ಹೌದೌದು.
ಹಾಂ.
ಕೇಳಿಲ್ಲ, ಹೌದು ಕೇಳಿಲ್ಲ.
ಆ ರಾಜಶಾಹಿ ರಸವನ್ನು ತಗೊಂಡು ಬಂದು ಯಾವ ಮೊಟ್ಟೆ ಸೆಲೆಕ್ಟ್ ಮಾಡಿರ್ತಲ್ಲ ಅದಕ್ಕಷ್ಟೇ ತಿನ್ನಿಸ್ತೈತೆ.
ಹ್ಞೂ
ಹಾಂ.
ಅದಕ್ಕಷ್ಟೇ ತಿನ್ನಿಸಿ ಆ ಮೊಟ್ಟೆ ಬಂದು ಕಡಲೆಕಾಯಿ ಟೈಪಲ್ಲಿ ಇರುತ್ತೆ.
ಹ್ಞೂ.
ಹ್ಞೂ.
ಈಗೇನು ಗೂಡು ಹಿಂಗೈತಲ್ಲ, ಗೂಡನ್ನ ಈ ರೀತಿ ಕಟ್ತೈತೆ.
ಅದು. ಹಾಂ.
ಇಲ್ಲಿಂದನೇ ಈ ರೀತಿ ಗೂಡು ಕಟ್ತಾವೆ,
ಹಾಂ.
ಗೂಡು ಕಟ್ತಾವೆ. ಗೂಡು ಕಟ್ಟಿ
ಹಾಂ. ಹ್ಞೂ
ಇಲ್ಲಿಂದ ಈ ಕಡೆ ಗೂಡು ಕಟ್ಟಿ ಅದಕ್ಕೆ ಆಹಾರ ಕೊಡ್ತಾ ಹೋಗ್ತವೆ.
ಹ್ಞೂ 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 ಹ್ಞೂ.
ಆಹಾರ ಕೊಟ್ಟಾಗ ಅದು ರಾಣಿ ಹುಳ ಕನ್ವರ್ಟ್ ಆಗ್ತದೆ. ಅದಕ್ಕೆ ಆಹಾರ ಕೊಟ್ಟಿಲ್ಲ, ಸುಮ್ಮನೆ ನಾರ್ಮಲ್ ಆಹಾರ ಕೊಟ್ಟರೆ ಕೆಲಸಗಾರ ಹುಳ ಆಗ್ತೈತೆ.
ಹಾಂ ಹಾಂ. ಸ್ಪೆಷಲ್
ರಾಜಶಾಹಿ ರಸ ತಿನ್ನಿಸಿದ್ರೆ ರಾಣಿ ನೊಣ ಆಗ್ತದೆ.
ರಾಣಿ ರಾಣಿನ ನೋಡಾಕತ್ತೆ. ಹೌದು.
ಈಗ ಅಣ್ಣ ಈಗ
ಅದರಲ್ಲಿ 3ರಿಂದ 4 ಮೊಟ್ಟೆ ಇರ್ತವೆ.
ಹೌದು.
ಒಂದು ಕ್ವಾಲಿಟಿ ಹುಳ ಯಾವ್ದು ಬರ್ತೈತಿ ಅದನ್ನು ಅದು ಇಲ್ಲಲ್ಲ, 4 ಮೊಟ್ಟೆಗಳು ಇರ್ತೈತಿ.
ಅದಕ್ಕಷ್ಟ ತಿನ್ನಿಸ್ತದೆ. ಹಾಂ. ಹೌದೌದು.
ವಾತಾವರಣದಲ್ಲಿ ಆಹಾರ ಚೆನ್ನಾಗಿತ್ತಪ್ಪ ಅಂದ್ರೆ ಒಂದು 10 ಮೊಟ್ಟೆ ಸೆಲೆಕ್ಟ್ ಮಾಡ್ತೈತಿ ಅದು.
ಹಾಂ ಹಾಂ.
10 ಮೊಟ್ಟೆಗಳನ್ನು ಸೆಲೆಕ್ಟ್ ಮಾಡಿ 10 ಮೊಟ್ಟೆಗೂ ತಿನ್ನಿಸ್ತೈತಿ.
ಹ್ಞೂ ಹ್ಞೂ
ಬೇಗ ಯಾವ ಹುಳ ಬರ್ತೈತಿ ಅದು ಚೆನ್ನಾಗೈತೆ ಅಲ್ಲ, ಕ್ವಾಲಿಟಿ ಐತೆ ಇಲ್ಲ, ಕ್ವಾಲಿಟಿ ಇದ್ದರೆ ಅದನ್ನು ಉಳಿಸ್ಕೊಂತೈತಿ, ಕ್ವಾಲಿಟಿ ಇಲ್ಲ ಅಂದ್ರೆ ಅದನ್ನು ತಿಂದುಬಿಡ್ತೈತಿ.
ಹ್ಞೂ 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 ತಿಂದ್ಬಿಡ್ತಾವೆ.
10 ಮೊಟ್ಟೆಗಳನ್ನು ಸೆಲೆಕ್ಟ್ ಮಾಡಿ 10 ಮೊಟ್ಟೆಗಳನ್ನು ಮರಿ ಮಾಡಿಸಲ್ಲ, ಒಂದೇ ಮರಿ ಮಾಡಿಸೋದು, ಒಂದೇ ಮಾಡಿಸೋದು.
ಹಾಂ, ಒಂದೇ ಮಾಡಿಸ್ತೈತಿ. ಹ್ಞೂ.
ಇನ್ನು ಎಕ್ಸ್ಟ್ರಾ ಮೊಟ್ಟೆಗಳಿಗೆ ಏನು ಆಹಾರ ತಿನ್ನಿಸಿರುತ್ತಲ್ಲ ಅದನ್ನು ಎಲ್ಲ ಹುಳುಗಳು ಸೇರಿ ತಿಂದ್ಬಿಡ್ತವೆ.
ಹಾಂ, ತಿಂದ್ಬಿಡ್ತಾವೆ.
ಈ ಸೀಕ್ರೆಟ್ನ ಜೇನು ಕೃಷಿ ಮಾಡೋರು ಇಲ್ಲಿವರೆಗೂ ಯಾರು ಈ ಸೀಕ್ರೆಟ್ನ ಮಾಹಿತಿ ಯಾರು ಹೇಳಲ್ಲ, ಹೇಳೇ ಇಲ್ಲ.
ಹೇಳಿಲ್ಲ. ಹೇಳ ನನಗೆ ಹೇಳಿ, thanks, ತುಂಬ thanks.
ಇದು ನಿಮಗೆ ತಿಳಿಸಿದ್ದು ನೋಡಿ, ಇದು ಸೀಕ್ರೆಟ್ ಇದು.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್.
ಇದನ್ನು ಯಾರು ಬಾಯ್ ಬಿಡಲ್ಲ. ಇಲ್ಲೇ ಐತೆ ನೋಡ್ರಿ ರಾಣಿ ಹುಳ, ಆಯ್ತಾ?
ಹೌದು ಹೌದು. ಹಾಂ
ಹ್ಮ್.
ಇಲ್ಲ ಐತಲ್ಲ
ಅದೇ ಅದೇ ಅಣ್ಣ. ಹ್ಮ್.
ಹಾಂ, ದೊಡ್ಡದೈತೆ ನಮ್ಮದು, ದೊಡ್ಡದೈತಲ್ಲ.
ದೊಡ್ಡದು ರೆಕ್ಕೆ ಉದ್ದ ಐತಿ.
ಹಾಂ, ಉದ್ದ ಇರ್ತೈತೆ.
ಹ್ಮ್.
ಆಮೇಲೆ ಈಗ
ತಡ್ರಿ, ಇದು ರಾಣಿ ಹುಳ ಈ ರೀತಿ ಇದ್ದಾಗ ನಾನು ಅದನ್ನು ಆವಾಗಲೇ ನೋಡ್ದೇನೆ ತೆಗೆದಿದ್ದೆ.
ಹಾಂ ತೆಗೆದುಬಿಟ್ಟೆ ಅಚಾನಕ್.
ನೋಡದೇ ಇದ್ದಾಗ ಮುಂಚೆ ಅದನ್ನು ಒಳಗಡೆ ಕಳಿಸೋ ವ್ಯವಸ್ಥೆ ಮಾಡ್ಬೇಕು ನಾವು. ಈಗ ನಾನು ಅಲ್ಲಿ ಕೆಳಗಡೆ ಇಟ್ಟಿದ್ನಲ್ಲ, ಅದೇ ರೀತಿ ನಾನು ಹಿಂಗೆ ಕೈಗೆ ಏನಾದ್ರು ಹಿಡ್ಕೊಂಡು ನಿಂತ್ಕೊಂಡಿದ್ರೆ ಆರಿ ಇಲ್ಲೆಲ್ಲಾದ್ರೂ ಹೋಗಿ ಕೂತ್ಕೊಂಡ್ರೆ ಎಲ್ಲ ಹುಳ ಅಲ್ಲಿ ಹೋಗ್ತವೆ, ಯಾವುದೇ ಕಾರಣಕ್ಕೂ ಗೂಡಿಗೆ ಬರಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಆ ರಾಣಿ ಹುಳ ಹಿಡಿಬೇಕು, ಒಳಗೆ ಬಿಡಬೇಕು, ಇವೆಲ್ಲ ಪ್ರೊಸೆಸ್ ಇರ್ತವೆ. ಈ ರೀತಿ ಇದೆ.
ಹ್ಞೂ ಹ್ಞೂ
ಆಮೇಲೆ ನೀವು ಜೇನು ಪೆಟ್ಟಿಗೆಗಳನ್ನ ತೊಗೊಂಡು ಹೋಗ್ತೀರಿ.
ಹ್ಞೂ
ಇನ್ ಕೇಸ್ ಇದರಲ್ಲಿ ಅಲ್ಲಿ ವಾತಾವರಣ ಹಿಡಿಸಿಲ್ಲ ಅಂತೇಳಿ ಹುಳಗಳು ಆರಿ ಹೋಗ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಆರಿ ಹೋದ್ರೆ ಏನು ಮಾಡಬೇಕು, ನಿಮ್ಮ ಹತ್ರ 2 ಬಾಕ್ಸ್ ತೊಗೊಂಡು ಹೋಗ್ತೀರಿ.
ಹೌದು.
2 ಬಾಕ್ಸ್ ತೊಗೊಂಡು ಹೋದ್ರೆ ಇನ್ನೊಂದು ಬಾಕ್ಸಿಗೆ ನೀವು ಸಕ್ಕರೆ ಪಾಕ ಕೊಡ್ಬೇಕು.
ಹಾಂ ಹಾಂ. ಅಲ್ಲ, ಹಾರಿ ಹೋದ್ರು ಕೂಡ ಈಗ ಹೋಗಿ ನಾಳೆ ಕೊಡಬೇಕು ಕಂಪಲ್ಸರಿ.
ಸಕ್ಕರೆ ಪಾಕ ನೀವು ಆರು ಹೋದ್ರೂ ಕೊಡಬೇಕು, ಆರು ಹೋಗದೇ ಇದ್ದರೂ ಕೊಡಬೇಕು.
ಹಾಂ.
ಯಾಕೆ ಕೊಡಬೇಕು ಅಂದರೆ ಸಕ್ಕರೆ ಪಾಕ ಕೊಡೋದ್ರಿಂದ ಅಡಿಷನ್ ನಾವು ಆಹಾರ ಕೊಟ್ಟಂಗೆ.
ಹ್ಞೂ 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 ಹ್ಞೂ
ಆಹಾರ ಕೊಟ್ಟರೆ ಅವು ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಲ್ಲ, ಅದನ್ನು ಕುಡ್ಕೊಂತವು ಒಳಗಡೆ ಕುಡ್ತವು. ಹಂಗೆ ಕುಡಿದು ಕುಡಿದು ಒಳಗಡೆ ಕುಂತಾಗ ಏನಾಗ್ತೈತಿ, ಬೇಗ ಬೇಗ ಮೊಟ್ಟೆಗಳನ್ನ ಇಡ್ತವೆ, ಬೇಗ ಬೇಗ ಇವನ್ನೆಲ್ಲ ಗೂಡು ತುಂಬಿಸ್ತವೆ.
ಹ್ಞೂ ಹಾಂ ಹಾಂ. ಮುದ್ದುಗುಡು ತುಂಬಿಸ್ತಾವೆ.
ಆ ಥರ ಗೂಡು ತುಂಬಿಸಿದ ನಂತರ ಏನಾಗ್ತೈತಿ, ನಮಗೆ ಹೆಚ್ಚುವರಿ ತುಪ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಹುಳ ಹೋಗಿರ್ತಾವಲ್ಲ, ಹೋದ ನಂತರ ನಾವೇನು ಮಾಡಬೇಕು, ಇದು 6 ಫ್ರೇಮ್ ಅದಾವ ಅಂತ ತಿಳ್ಕೊರಿ.
ಹ್ಞೂ ಹ್ಞೂ ಹಾಂ ಹಾಂ.
6 ಫ್ರೇಮ್ಗಳು ಅದಾವು.
ಹ್ಞೂ
6 ಫ್ರೇಮಲ್ಲಿ ಒಂದು ಬಾಕ್ಸಲ್ಲಿ ಈ ಬಾಕ್ಸಲ್ಲಿ ಹುಳ ಹೋಗ್ತವೆ, ಆ ಬಾಕ್ಸ್ನಾಗ ಹುಳ ಇರಲ್ಲ, ಈ ಬಾಕ್ಸ್ನಾಗ ಹುಳ ಇದಾವೆ.
ಹಾಂ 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 ಹಾಂ
ಇದನ್ನು ಅದನ್ನು ಖಾಲಿ ಪೆಟ್ಟಿಗೆನ ತೊಗೊಂಬಂದು ಇಟ್ಕೋಬೇಕು ರೀ, ಹಿಂಗೆ
ಹಾಂ.
ಹ್ಮ್.
ಮಗ್ಲಾಗ ಇಟ್ಕೋಬೇಕು.
ಅದೇ ಅದೇ.
ಇದರಲ್ಲಿ 3 ಕಟ್ಟಿಗೆ ಮಾತ್ರ ನಾವು ಬಿಡ್ಬೇಕು.
ಹಾಂ ಹಾಂ
ಖಾಲಿ ಕಟ್ಟಿಗೆ 3 ಇದ್ರಾಗ ಬಿಡ್ಬೇಕು, ಇನ್ನು 3 ಕಟ್ಟಿಗೆ ಕೈ ಹಿಡ್ಕೊಂಡಿರ್ತೀವಲ್ಲ, ಇದರಲ್ಲಿ 6 ಫುಲ್ ಆಗಿರ್ತವೆ.
ಹಾಂ ಹಾಂ ಹಾಂ
ಇದ್ರಾಗಿರೋ 3 ಕಟ್ಟಿಗೆನ ಇದ್ರಾಗ ಹಾಕ್ಬೇಕು.
ಹ್ಞೂ
3 ಕಟ್ಟಿಗೆ ಇದ್ರಾಗ ಹಾಕಿ 3 ಕೈಯಾಗಿರ್ತಾವಲ್ಲ, 3 ಖಾಲಿ ಕಟ್ಟಿಗೆ ಇದ್ರಾಗ ಹಾಕ್ಬೇಕು.
ಹಾಂ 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 ಹಾಂ.
ಹಾಕಿ ಇದನ್ನು 2 ಕಿಲೋಮೀಟ್ರ್ ದೂರ ಬೇರೆ ಕಡೆಗೆ ಇಡ್ಬೇಕು.
ಬಿಡಬೇಕು 2 ದಿನ.
2 ದಿನ. ಇವತ್ತು ಹಾಕಿದೀವಿ ಅಂದರೆ ಇವತ್ತಿದ್ದ 2 ದಿನ ಇಲ್ಲಿಗೆ ತರಬಾರ್ದು ಆ ಪೆಟ್ಟಿಗೆನ.
ಹ್ಞೂ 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 ಹ್ಞೂ
2 ದಿನ ಆದ ನಂತರ ನೀವು ತೊಗೊಂಬಂದು ಮಗ್ಲಾಗ ಇಟ್ರಿ, ಆ ಹುಳ ಇದಕ್ಕೆ ಬರಲ್ಲ, ಈ ಹುಳ ಅದಕ್ಕೆ ಹೋಗಲ್ಲ.
ಹ್ಞೂ. ಅಂದರೆ ಈಗ ಅದಕ್ಕೆ ಸಪೋಸ್ ಈಗ ಅದು ರಾಣಿ ಹುಳ ಇಲ್ಲ ಅಂದ್ಕೊಳ್ರಿ. ಈಗ ಅಂದರೆ ನೀವು ಡಿವೈಡ್ ಮಾಡಿದ್ರೆ ಅಂದ್ಕೊಳ್ರಿ. ಈಗ ಹೊಸ ಹೊಸ ಬಾಕ್ಸ್ ಆಯಿತು, ಹಾರ್ಕೊಂಡು ಹೋಗಿತ್ತು, ಅದು ನಮಗೆ ಸಿಗಲಿಲ್ಲ, ಈಗ ಡಿವೈಡ್ ಮಾಡ್ತೀರಿ. ಬಟ್ ರಾಣಿ ಹುಳ ಇರಲ್ಲ, ಬಟ್ ಹೆಂಗೆ ಇರ್ತವೆ ಅಂತ.
ಇದರಲ್ಲಿ ರಾಣಿ ಹುಳ ಇರಲ್ಲ. ಹೆಂಗೆ ಮತ್ತೆ ರೆಡಿ ಆಗ್ತೈತಿ ಅಂದರೆ, ಈಗ ಹೇಳಿದ್ನಲ್ಲ, ಮೊಟ್ಟೆಗಳನ್ನು ನೋಡ್ಬೇಕು ನೀವು.
ಹ್ಞೂ ಹಾಂ. ಹೌದು.
ಈಗ ಮೊಟ್ಟೆಗಳು ಐತಿ, ಇದ್ರಾಗ ಇರ್ತಕ್ಕಂಥದ್ದು 2 ಕಡ್ಡಿ ತಗೊಂಡ್ರೆ ಸಾಕು.
ಹಾಂ.
ನಾನು ಮತ್ತೆ ಒಂದು ಬಾಕ್ಸ್ ಮಾಡ್ತೀನಿ.
ಹಾಂ. ಅದೇ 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 ಗೊತ್ತಾಯ್ತು.
ಈಗ ನಿಮಗೆ ರಾಣಿ ಹುಳ ಕೊಡ್ತೀನಿ, ಇದ್ರಾಗ 2 ಕಡ್ಡಿ ನಾನು ತಗೊಂಡ್ರೆ ಸಾಕು, ಮತ್ತೆ ರಾಣಿ ಹುಳ ಹೊಸದು ಮಾಡಿಸ್ತೀನಿ ನಾನು.
ಹೌದೌದು. ಮತ್ತು ಮತ್ತು ಮತ್ತೆ ಹೊಸ ಮಾಡಿಸ್ತೀರಿ ನೀವು ಅದೇ.
ಹಾಂ, ಆ ರೀತಿ ನಾನು ಮಾಡ್ಸೋದು ಬೇಡ, ಬರೀ ಅದಕ್ಕೆ ನಾನು ಸಕ್ಕರೆ ಪಾಕ ಕೊಟ್ಟರೆ ಇನ್ನು ಮಿಕ್ಕಿರೋ ಹುಳುಗಳು ಸಕ್ಕರೆ ಪಾಕ ತಿಂತವು.
ಇಲ್ಲ, ನನಗೆ ಅದು ಹಾಂ. ಹ್ಞೂ. ಹ್ಞೂ.
ತಿಂದು ಎನರ್ಜಿ ತೊಗೊಂಡು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಐತಿ ಎಲ್ಲ ಹುಡ್ಕೊಂಬಂದು ಬೇರೆ ಮೊಟ್ಟೆಗಳನ್ನು ಸೆಲೆಕ್ಟ್ ಮಾಡಿ ತಿನ್ನಿಸ್ತವೆ.
ಹುಡ್ಕ್ಯಂಬರ್ತವೆ. ಅಲ್ಲ, ಈಗ ನಾವು ಸಕ್ಕರೆ ಪಾಕ ಸಪೋಸ್ ನಾಳೆ ನಾ ಕೊಡ್ತೀನಿ, ಎಷ್ಟು ದಿನ ಕೊಡ್ಬೇಕು ಆ ರೀತಿ?
ನೀವು ಕಂಟಿನ್ಯೂ ನೋಡಿರಿ, ಆ ಗೂಡು ಅಭಿವೃದ್ಧಿ ಆಗೋದು ನಿಮಗೆ ಗೊತ್ತಾಗ್ತೈತೆ.
ಹಾಂ. ಹ್ಞೂ.
ಬೇಗ ಬೇಗ ಗೂಡು ಕಟ್ತವೆ.
ಹ್ಞೂ.
ಆ ರೀತಿ ಬೇಗ ಬೇಗ ಗೂಡು ಕಟ್ಟಬೇಕು.
ಹ್ಞೂ.
ಇದೆಲ್ಲ ಕಂಪ್ಲೀಟ್ ಆಗೋವರೆಗೂ ಕೊಡ್ತಾಯಿರ್ರಿ.
ಹ್ಞೂ. ಹ್ಞೂ.
ನಿಮಗೆ ಅನುಭವ ಬೇಕು ಅಂತ, ಇಲ್ಲ ಅನುಭವ ಬೇಕು ಅಂದರೆ ಕಂಟಿನ್ಯೂ ಅದು 1 kg ಆಗ್ಬೋದು, 2 kg, 10 kgವರೆಗೆ ಆಗಲಿ ಕೊಡಿರಿ, ಒಂದು ಅನುಭವ ಸಿಗ್ತದೆ.
ಹೌದು ಹೌದು, ಎಲ್ಲ ಬೇಕಾ ಬೇಕು ನಾನು ಯಾಕಂದ್ರೆ ನಾನು ಹೌದು. ಹ್ಞೂ. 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 ಅಲ್ಲ, ನಾನು ಅಪ್ರಾಕ್ಸಿಮೇಟ್ ಈಗ ಹುಳ ಬಿಡೋದಕ್ಕೆ ಅಪ್ರಾಕ್ಸಿಮೇಟ್ ಈಗ ಜನವರಿ, ಈಗ ಡಿಸೆಂಬರಿಗೆ ಕೊಟ್ಟರೆ ಅಂದ್ಕೊಳ್ಳಿ ನನಗೆ ಅಪ್ರಾಕ್ಸಿಮೇಟ್ ಆ ಟೈಮಲ್ಲಿ ಜಾಸ್ತಿ ಗ್ರೋಯಿಂಗ್ ಇರ್ತೈತಿ.
ಆ ಟೈಮಲ್ಲಿ ನೀವು ಕೊಡೋದು ಅವಶ್ಯಕತೆ ಇರಲ್ಲ.
ಹಾಂ.
ಯಾಕೆ ಅವಶ್ಯಕತೆ ಇರಲ್ಲ ಅಂದರೆ ಆ ಟೈಮಲ್ಲಿ ಆಲ್ರೆಡಿ ವಾತಾವರಣದಲ್ಲಿ ಫುಡ್ ಕ್ರಿಯೇಟ್ ಆಗಿರ್ತದೆ.
ಹಾಂ. ಹ್ಞೂ. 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 ಅಣ್ಣ, ಈಗ ನಾಳೆ ನಾನು ನಾಳೆ ಹೋಗ್ತೀನಾ?
ವಾತಾವರಣದಲ್ಲಿ ಜನವರಿಯಲ್ಲಿ ನಾನು ಹೇಳ್ತೀನಿ ನೋಡಿರಿ, ಡಿಸೆಂಬರಲ್ಲಿ ಆಲ್ರೆಡಿ ಫ್ಲವರಿಂಗ್ ಸೀಸನ್ ಸ್ಟಾರ್ಟ್ ಆಗಿರ್ತದೆ.
ಹ್ಞೂ. ಹ್ಞೂ. ಹೌದು ಹೌದು ಹೌದು.
ಡಿಸೆಂಬರಿಗೆ ಸ್ಟಾರ್ಟ್ ಆಗ್ತೈತೆ. ಡಿಸೆಂಬರಿಂದ ನೀವು ಸಕ್ಕರೆ ಪಾಕ ಹಾಕಿದ್ರೆ ಕುಡಿಯಲ್ಲ ಅವು.
ಹ್ಞೂ.
ಆಹಾರ ಪ್ರಕೃತಿಯಲ್ಲಿ ಸಿಗ್ತೈತಿ ಅಂತ ಗೊತ್ತಾದರೆ ನೀವು ಸಕ್ಕರೆ ಪಾಕ ಅಲ್ಲ, ಜೇನುತುಪ್ಪ ಇಟ್ಟರೆ ತಿನ್ನಲ್ಲ ಅವು.
ಹೌದು.
ಅವು ಸ್ವತಃ ಹೋಗ್ತವು, ಆಹಾರ ತರ್ತವು, ತಿಂತವು, ಕೆಲಸ ಮಾಡ್ತವೆ. ಯಾವುದೇ ಕಾರಣಕ್ಕೂ ನಾವು ಇಟ್ಟಿರ್ತಕ್ಕಂಥ ಇದಕ್ಕೆ ಆಸೆ ಮಾಡಲ್ಲ ಅವು. ಹಾಂ ರೀ,
ಅಣ್ಣ, ಈಗ ನಾನು ತಗೊಂಡು ಹೋಗ್ತೀನಾ?
ನೋಡಿರಿ,
ಈಗ ನಾಳೆ ನಾನು ನಮ್ಮ ಊರಿಗೆ ಹೋಗಿ ಒಯ್ದೆ ನಾನು ಇವಾಗ.
ನಾಳೆ ನೀವು ಎನಿ ಕಂಡೀಷನ್ ಸಕ್ಕರೆ ಪಾಕ ಕೊಡ್ಬೇಕು ಇವ್ರಿಗೆ.
ಕೊಟ್ಟೆ, ಹಾಂ, ಕೊಡ್ತೀವಿ. ಹಂಗೆ ಎಷ್ಟು ದಿನ ಕೊಡಬೇಕು?
ಯಾಕೆ ಕೊಡಬೇಕು ಹಂಗೆ ಎಷ್ಟು ದಿನ ಅಂದರೆ, ನಿಮಗೆ ಈ ಗೂಡು ಕಟ್ಟೋವರೆಗೂ ಕಂಪ್ಲೀಟಾಗಿ ಕೊಟ್ಟರೆ ಒಳ್ಳೆಯದು.
ಒಳ್ಳೇದು ಒಳ್ಳೇದು. ಹಾಂ.
ಇಲ್ಲ ನಿಮಗೆ ಆಗಲ್ಲ,
ಅಂದ್ರೆ ಡೈಲಿ ಚೇಂಜ್ ಮಾಡೋಕಣ ಏನ ಅದು ಫುಲ್ ಖಾಲಿ ಆಗೋವರ್ಗೆ ಸ್ಟೋರೇಜ್ ಇದ್ರೆ ನಡೀತೈತ?
3 ದಿನಕ್ಕೆ ಕಂಪ್ಲೀಟಾಗಿ ನೀವು ಅರ್ಧ ಲೀಟ್ರ್ ಇಟ್ಟರು ಕುಡಿತಾವೆ ರೀ.
3 ದಿನಕ್ಕೆ, 3 ದಿನಕ್ಕೆ ಅದು.
3 ದಿನಕ್ಕೆ ಒಂದು ಬಾಕ್ಸಿಗೆ
ಹಾಂ.
ಅದಕ್ಕೆ.
ಅರ್ಧ ಲೀಟ್ರ್ ಕೊಟ್ಟರು ಕುಡಿತಾವೆ.
ಹ್ಞೂ.
ಹಾಂ.
ಅದನ್ನು ಯಾವ ರೀತಿ ಕೊಡಬೇಕು ಅಂದ್ರೆ, ಇಲ್ಲೇನು ಬಾಕ್ಸ್ ಐತಲ್ರಿ, ನಿಮಗೆ ಮೊನ್ನೆ ಹೇಳಿದ್ದೆ ನಾನು, ಇವ್ರಿಗೆ ಒಂದು ಸರಿ ತಿಳಿಸ್ಕೊಡೋಣ.
ಹ್ಞೂ. ಅಲ್ಲ, ನಾನು ಹೇಳಿದ್ದೆ, ನಿನಗೆ ಹೇಳಿದ್ದೆ. ಹಾಂ, ತೋರಿಸು.
ಹಾಂ, ಕರ್ಗೆ ಈ ರೀತಿ ಇಡ್ಬೇಕ್ರಿ ಇದು.
ಹಾಂ.
ಈ ರೀತಿ ಇಟ್ಟ ನಂತರ ಇದರಲ್ಲಿರ್ತಕ್ಕಂಥ 5 ಕಡ್ಡಿ ಇದಾವಲ್ಲ, ಇದರಲ್ಲಿ 2 ಕಡ್ಡಿ ತೆಗಿಬೇಕು.
ಹಾಂ.
2 ಕಡ್ಡಿ ತೆಗೆದು ಇದರ ಒಳಗಡೆ ಒಂದು ಬೌಲ್ ಹಾಕಬೇಕು. ಪ್ಲಾಸ್ಟಿಕ್ ಬೌಲು ಅಥವಾ ಸ್ಟೀಲ್ ಬೌಲ್ ಇಡಬಾರ್ದು, ಪ್ಲಾಸ್ಟಿಕ್ ಬಾಕ್ಸ್ ನಡೀತೈತೆ.
ಪ್ಲಾಸ್ಟಿಕ ಸೂಪರ್.
ಪ್ಲಾಸ್ಟಿಕ್ ಬೌಲ್ನ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ಸಕ್ಕರೆ, ಒಂದು ಗ್ಲಾಸ್ ನೀರು ಮುಂಚೆ ಮನೆಯಲ್ಲೇ ಕಾಸ್ಬೇಕು. ಅದನ್ನು ಬಿಸಿ ಮಾಡಿ ಆರಿದ ಮೇಲೆ 2 ಬೆಳ್ಳಿಗೆ ಎಷ್ಟು ಬರುತ್ತೆ ಅಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ತೊಗೊಂಬಂದು ಇದ್ರೊಳಗಡೆ ಇಡಬೇಕು. ಅದಕ್ಕೆ ಕಡ್ಡಿಗಳನ್ನು ಮುರಿದು ಹಾಕಬೇಕು.
ಅಂದರೆ ಅದ್ರ ಮೇಲೆ ನಿಂತ್ಕೋಬೇಕದು. ಹುಳುಗಳು ನಿಂತ್ಕೊಂಡು ಕುಡಿಯೋಕ್ಕೆ ನಾವು ಹೆಲ್ಪ್ ಮಾಡ್ಬೇಕು.
ಹೌದೌದು.
ಹೌದು.
ಈ ರಾಣಿ ಹುಳ ಒಳಗಡೆ ಇದು ಹಾಕ್ತಾರಲ್ಲ, ಹೋಗ್ತೈತ್ರಿ ಅಕ್ಕ. ಈ ರೀತಿ ನಾವು ಒಂದು ಬೌಲಿಗೆ ಸಕ್ಕರೆ ಪಾಕ ಹಾಕಿ ಇಡ್ತೀವಲ್ಲ, ಸಕ್ಕರೆ ಪಾಕ ಹಾಕಿ ಇಟ್ಟಿದ ಮೇಲೆ ಹಸಿ ಕಟ್ಟಿಗೆಗಳನ್ನ ಹಾಕ್ಬಾರ್ದು, ಒಣ ಕಟ್ಟಿಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ತುಂಡು ಮಾಡಿ ಹಾಕ್ಬೇಕು.
ಹ್ಞೂ. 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 ಹ್ಞೂ.
ಇಷ್ಟಿಷ್ಟು ಪೀಸ್ ಮಾಡಿ ಆ ಬೌಲ್ ಒಳಗಡೆ ಹಾಕಿದ್ರೆ ಆ ಬೌಲ್ ಒಳಗಡೆ ಕಡ್ಡಿ ಮುಣಗಲ್ಲ.
ತೇಲ್ತೈತೆ.
ಕಡ್ಡಿ ಮೇಲ್ಗಡೆ ಜೇನು ಹುಳಗಳು ಕೂತ್ಕೊಂಡು ಪಾಕ ಕುಡಿತಾವೆ.
ಹ್ಞೂ.
ಪಾಕ ಕುಡಿದು ಎದ್ದು ಆರಾಮಾಗಿ ಹೋಗ್ತವೆ. ನೀವು ಕಡ್ಡಿ ಹಾಕಿಲ್ಲ ಅಂದರೆ ಆ ಜೇನು ಪಾಕ ಕುಡಿಯೋಕೆ ಹೋಗಿ, ಸಕ್ಕರೆ ಪಾಕ ಕುಡಿಯೋಕೆ ಹೋಗಿ ಜೇನು ಹುಳ ಮುಣುಗ್ತಾವೆ, ಸತ್ತು ಹೋಗ್ತವೆ.
ಹ್ಞೂ.
ಇದು ಕಾನ್ಸೆಪ್ಟ್ ಸರ್. ಮತ್ತೇನೋ ಡೌಟ್? ಜೇನು ಪೆಟ್ಟಿಗೆ ಇಡೋದ್ರಿಂದ ನಮಗೆ ಇರಿಬಿ ಕಾಟಗಳು ಇಲ್ಲ.
ಹಾಂ. ಹ್ಞೂ.
ನೀವೇನು ಮಾಡಬೇಕು ಇರಿಬಿ ಕಾಟಕ್ಕೆ ಅಂತಂದರೆ, ಈ ಸ್ಟ್ಯಾಂಡ್ ತೊಗೊಂಡು ಹೋಗ್ತಿರಲ್ಲ, ಈ ಸ್ಟ್ಯಾಂಡಿಗೆ ಇಲ್ಲಿ.
ಹ್ಞೂ. ಹೌದು.